I hate you.
ನಾರ ಎಷ್ಟು ಹಾಕಲ್ಲ?
ಮಾಮ, ನೀ ಇಷ್ಟ ಆಗಿ.
ಮತ್ತ ಅನ್ನ ಬೇಕು ಅನ್ಸತ್ತು.
ಬಂದ ಕೂಡಲೇ ನೀ ಇಷ್ಟ ಆಗಿ ನನಗೆ.
ಯಬಸ್ ಯಬಸ್ ಎಣ್ಣೆ ಹಾಕ್ತಾಡ.
ಪೌಸ್ ಕೊಟ್ಟನೋ ಹುಡುಗ, ಪೌಸ್ ಕೊಟ್ಟಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ, ಪೌಸ್ ಕೊಟ್ಟಾನೋ ಹುಡುಗ, ಪೌಸ್ ಕೊಟ್ಟಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ನಾಟ ಕೊಡ್ದ, ನಮ್ಮ ನಾಟ ಕೊಡ್ದ, ನಮ್ಮ ನಾಟ ಕೊಡ್ದ ಕಾಲ ಬಂದ ದಾರ ಕಟ್ಟಾನ, ನಮ್ಮ ನಾಟ ಕೊಡ್ದ ಕಾಲ ಕಂದ ದಾರ ಕಟ್ಟಾನೋ. ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ ಮೊನ್ನ ವಿಡಿಯೋ ಕಾಲ್ ಮಾಡ್ಯಾನ, ನಮ್ಮ ಮಾವನ್ ಮಗ ಮೊನ್ನ ವಿಡಿಯೋ ಕಾಲ್.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗದ ಹೇಳ್ತಾನ, ಕಣ್ಮುಂದ ಒಟ್ಟ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕಣ್ಮುಂದ ಬರ್ತನ, ಕೈ ಮುಂದ ಒಟ್ಟ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ, ಅಳಗಾಲ ಹಿಡಿಬ್ಯಾಡ್ರಿ.
ದೋಸ್ತ, ಅವೆಲ್ಲ ಹಳೆವಾಗ್ಯಾವ.
ಹೊಸಾದ್ ಹೋಗಿ ನಾನು ಉಗದ ಬಳಕ ಹೋಗಿಲಿಕ್ಕ ಹೇಳ.
ಹೊಸದ್ ನ್ಯಾ ಪೂಸ್ತಿನ ಕೇಳಿಗೆ.
ಪೂಚ್ ಪೂಚ್ ಜಲ್ದಿ ಪೂಚ್ ಟೈಮ್.
ತಡ್ಕೋ ತಡ್ಕೋ ದೋಸ್ತ, ಸಪ್ನಿ ಯಾಕೋ ಇಡು.
ತಡ್ಕೊಂಡ್ ತಡ್ಕೊಂಡ್ ಬಾಳ ದಿನ ಆಗೈತಿ.
ಸಮಾಧಾನ ಮಾಮ, ಒಂದ್ ಸ್ವಲ್ಪ ಬಿರ್ಸಿಲ್ ಯಾಕೋ ಇಡು. ಮಾಮ ಯಾಕ ತಿಂಡಿ ಬಿದ್ದಾನು?
ಮೇಡಮ್ ಮಾರ.
ತಡಿಲ್ಲ, ಯಾಕೆ ಅವಸರ ಮಾಡ್ತಿ?
ಮೇಡಮ್ ಮಾರ.
ಇನ್ನೂ ಸ್ವಲ್ಪ ಮಾಮ ಯಾಕೋ. ಯಾವ ಗಿಡ್ಡಿ ಅಂದವ ಹಾಳಾಗೋರ್ಲ, ಗಿಡ್ಡಿ ಅಂದ ಹಾಳಾಗೋರ್ ನೀವು. ನಡುಬೂರಾಗ ಕಡದರ ಕಡಲ ತರತನ ಬಿಡುವುದಿಲ್ಲ, ಹೆಣ್ಣನ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡಬೂರಾಗ ಕಡಿದರ ಕಡಿಲ ಬರತನ ಬೆನ್ನತ್ತಿ, ಅಂದಾಗ ಹಿಡತನ ಕೈ ಎತ್ತಿ, ಮನಸರ ಮಾಡಿ ನಾ ಪ್ರೀತಿ, ಗೆಳೆಯಗೆಲ್ಲದೋ ಈ ಜಾತಿ ನಮಗಡ್ಡಾಗಿ ನಿಂತೈತಿ, ಗೆಳೆಯಗೆಲ್ಲದೋ ಈ ಜಾತಿ ನಮಗಡ್ಡಾಗಿ ನಿಂತೈತಿ.
ಸಮಾಧಾನ ಸಮಾಧಾನ. 4 ಲಕ್ಷದ ಮೆಚ್ಚಿದೀನಿ ಕಾರ, 15 ಲಕ್ಷದ ಮರತಿ ಟ್ರ್ಯಾಕ್ಟರ್.
ಹೌದಾ?
4 ಲಕ್ಷದ ಮೆಚ್ಚಿದೀನಿ ಕಾರ, 15 ಲಕ್ಷದ ಮರತಿ ಟ್ರ್ಯಾಕ್ಟರ್. ನಿನ್ನ ಗಂಡಂದ ಗಾಡಿ ಐತಿ, ನನ್ನ ಟೈರ್ ಕಲರ್. ಏನಂತ ತಿಳಿದಿ ಡ್ರೈವರ, ಗುಣದಾಗ ಪಟ ಬಂಗಾರ, ಗೌಡ ಸಾಕಿದ ಬಹದೂರ, ಸೋಲ ಇಲ್ಲದ ಸರದಾರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದ ನಿನ್ನ ನರದವ ಕೂದಲ, ನೀ ಬರತೇನಂತ ತೆರೆದಿಟ್ಟೇನಿ ನಮ್ಮ ಮನೆಯ ಬಾಗಿಲ. ಕೆಂಪಣ್ಣ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ವಾಟಿಕ ಶಾಂಪು, ಕ್ಲಿನಿಕ್ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಎಣ ಚಂದ ನಾರತವ ಕೂದಲ.
ಪೂಚ್ ಜಲ್ದಿ ಪೂಚ್.
ಇನ್ನೊಂದ್ ಮಾಮಿ, ಇನ್ನೊಂದು ಎಬ್ಬಸ್ಬೇಕಿಲ್ಲ?
ಏನ್ ಬಾರಿ?
ಎಬ್ಸೋದ್ ಬ್ಯಾಡ್ದಪ್ಪ, ಇನ್ನ ಟೈಮ್ ಭಾಳ ಐತಿ. ಈಗ ಎಬಿಸಿ ಏನ್ ಮಾಡಾಕಿ? ಮಂದಿ ಎದ್ದು ಹೋಕಾರ.
ಸಾಕ್ರೆ. ಅಲ್ಲಿ ಈಗ ಹುರುಪಿತ್ ನಮ್ದು, ಅದಕ್ಕಂದೆ.
ಹುರುಪಿನ ಈಗೇನಾತಿ? ಈಗ ಬಂದದಿ.
ತಡಿ ತಡಿ, ಪಾಪ ಮಾಮಗಳು ಇನ್ನೊಂದು ಹೊಗೆ ಏನಕತ್ತಾರ.
ಉಗಿ ಉಗಿ.
ಅವ್ರ ರಾಶಿ ಯಾಕೆ ನಿರಾಸೆ ಮಾಡೋದು?
ಉಗದ ಬಿಡು ಮಾತ್ಯಾಕ.
ಹಾ, ತಡಿ.
ಉಗಿ.
ತಡ್ಕೋ.
ಉಗಿ.
ಮಾಸ್ತರ್ ಬ್ಯಾಡ ಮಾಸ್ತರ್, ಹಚ್ಚ ಬದನೆ. ಹೂ ಅಂದ್ರ ಹುಬ್ಬಳ್ಳಿಂದ ತರ್ತಾನ ಹೂವ. ನಾ ಇಳಕಲ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಕಾಲನ ಗೆಜ್ಜೆ ನನಗ ಮಾಡಿ ಸಿಟ್ಟಾನ, ಮೈಗೊಪ್ಪುವಂಗ ಬಂಗಾರ ತೊಡಸ್ಯಾನ, ಪ್ರತಿದಿನ ನನಗ ಕಾಡಕತ್ತಾನ, ಹುಬ್ಬಾರ್ಸಿ ನನಗ ಬೆಳಗ ಹೊಕ್ಕಾನ. ಚುರು ಚುರು ಅಂತೈತಿ ಜೀವ, ನೀ ಓಕೆ ಅಂದ್ರ ನೀನ ನಮ್ಮವ. ಚುರು ಚುರು ಅಂತೈತಿ ಜೀವ, ನೀ ಓಕೆ ಅಂದ್ರ ನೀನ ನಮ್ಮವ. ಏ ಏ, ಯಾರ್ಲೇ ದೋಸ್ತ ನೀ? ಅಲ್ಲ, ರಸ್ತಾದ ನಿಂತು ಹುಚ್ಚನ ಒಬ್ರು ಒದ್ರಕತ್ತಿಲ್ಲ, ಅದು ಈ ಮಠ ಮಠ ಮಧ್ಯಾಹ್ನ ಬಿಸಿಲಾಗ. ಏ, ಯಾರ್ಲೇ ತಮ್ಮನ್, ಯಾರ್ ನೀನು?
ಯಾರಪ್ಪ ತಮ್ಮ, ನಡು ರಸ್ತಾದ ನಿಂತ ಗಂಟ್ಲು ಹರ್ಕೊಂಡ ಹರ್ಕೊಳಂಗ ಒದರಾಕೈತೇನಿ. ಒಂದ್ ಈಟರ ನಿನಗ ಅರ್ಥ ಆಗ್ಲಿಲ್ಲನ? ಇಷ್ಟು ಗೊತ್ತಾಗ್ಲಿಲ್ಲ ನಾ ಯಾರು ಅನ್ನೋದು?
ಮಕ್ಕಳಲ್ಲಿವು.
ಏಯ್ ಸುಮ್ರೆ ಅಲ್ಲೋ.
ಮಕ್ಕಳಲ್ಲಿವು.
ನೀ ರಸ್ತಾದ ನಿಂತು ಒದರ್ಬೇಕಾದ್ರೆ ಮೊದಲ ಪಂಚಾಯತಿ ಪರ್ಮಿಷನ್ ಬೇಕು, ಪರ್ಮಿಷನ್. ಅಲ್ಲೇ ನಿನಗ ಅಟ್ಟು ಗೊತ್ತಾಗಲ್ಲ, ಯಾರ ದಾರ್ಯಾಗ ಬರ್ತಾರೆ, ಯಾರ ದಾರ್ಯಾಗ ಹೋಗ್ತಾರೆ, ಅವ್ರಿಗೆಲ್ಲ ಮರ್ಯಾದೆ ಕೊಡಬೇಕು ಅನ್ನೋದು. ಯಾವ್ಲೆ ನೀನು? ಅಲ್ಲೇ ಎಲ್ಲ ತಿಳಿದ ಅಳಿಯಂಗ್ ಕಾಣಕತ್ತಿ, ಗೊತ್ತಾಗಲ್ಲ ಹಿರಿಯರ ಮರ್ಯಾದೆ ಕೊಡ್ಬೇಕು ಅನ್ನೋದು.
ನಾನು ಬಂದಾನ ಹಿಡ್ದು ನೋಡತ್ತಾನ, ಸೊಕಾಸ ಒದರಾಕ ಬಂದದಿ, ಹೇಳುತ್ತಾನ ಕೇಳ.
ಹಾ ಹಾ.
ನಾನು ನೋಡತಾನ ಒಂದ ಸವನ ಒದರೇ ಒದರಾತಿ. ನಿಂದ ಒಂದ ಬಾಯದು ಆಗಿತ್ತಂದ್ರ ಹೊಡೆ ಚಿಪ್ಪಾಡಿ ಆಗಿ ಹೋಗಿತ್ತು. ಯಾ.
ಯಾಕ ಭಾಳ ಮಾತಾಡಕತ್ತಿಲ್ಲ? ಇವನಂತ ನನ್ನ ಜೀವ. ಏ ಚೋಡ ಬೇ, ರಸ್ತಾ ಚೋಡ.
ನೋಡ್ಪ, ಹಿಂಗೈತ್ ನೋಡ ಮಂದಿ. ನಮ್ ಪಾಡಿಗೆ ನಾವು ಬೀಜದ ವ್ಯಾಪಾರ ಮಾಡ್ಕೋತ ಸೋಮ್ಯ ಇದ್ರ ಬಂದವ್ರ ಅರೇ ಅಣ್ಣ, ಅರೇ ದೋಸ್ತ್, ಅರೇ ತಮ್ಮ ಅಂತ ಮಾತಾಡಕತ್ಯಾರ. ನೀವ್ ಇಷ್ಟ ಮಾತಾಡಕತ್ಯಾನಂದ್ರ ಕಾರ್ಗಿಲ್ ಮಗಳ ಇದ್ರು ಇರ್ಬೋದು, ಏನ್ ಮಾಡಾಕೋ ಬರಂಗಿಲ್ಲ. ಇನ್ ಬೀಜದ ವ್ಯಾಪಾರ ಮಾಡ್ಕೋತ ನಮ್ ಪಾಡಿಗೆ ನಾವ್ ಇದ್ರ ಆತು.
ಯಾಕ್ರಿ ಸ್ವಾಮಿ ಅವ್ರಿ, ಏನೋ ವಿಚಾರ ಮಾಡಕತ್ತೀರಲ್ಲ?
ಏನಿಲ್ರಿ, ನೀವ್ ಯಾರು ಇರ್ಬೋದು ಅಂತೇಳಿ ವಿಚಾರ ಮಾಡಾಕತ್ತೀನಿ ನಾನು.
ಓಹೋ.
ಕರ್ನಾಟಕದೊಳಗಿನ ಅಟ್ಟು ಜಿಲ್ಲಾ, ತಾಲೂಕ, ಹಳ್ಳಿ ಅಟ್ಟು ಅದು ನಿಮ್ಮಂತವ್ರು ಒಬ್ರು ಭೇಟಿ ಆಗಿದಿಲ್ಲ.
ಹಾ.
ಅದಕ್ಕ ಯಾರು ಇರ್ಬೋದು ಅಂತೇಳಿ ಸ್ವಲ್ಪ ವಿಚಾರ ಮಾಡಾಕತ್ತೀನಿ.
ಅಯ್ಯೋ, ಮಾತಾಡಕ್ ಬರತ್ರಿ ಬೀಜದ ಕಂಪನಿ ಗೋಪಿ ಅವ್ರ.
ಅಯ್ಯೋ, ನಮ್ ಶಂಕರ ಭಟ್ರ ಮಗಳ ಏಕೈಕ ಸುಪತ್ರಿ ಗಂಗಾ ಅನ್ನಿ.
ಹೌದು, ನಾನಾ ಗಂಗೆ. ನಂದಿರ್ಲಿ ಸುದ್ದಿ, ನೀ ಎಲ್ಲಿ ಬೀಜದ ವ್ಯಾಪಾರ ಶುರು ಆಗಿತ್ತ ನಿನಗೆ? ಇದ್ಯಾಂಗ ಚಾಲು ಆಗತ್ಲೆ ಹೊಸ ರೋಗ?
ಇದನ್ನ ಕೇಳ್ತೀಯ, ಇದೊಂದು ದೊಡ್ಡ ಕತೆ ಐತೇಳ.
ಹಾ.
ನಮ್ಮ ಮನ್ಯಾಗ ಸಾಕ್ ಸಾಕ್ ಅನ್ನಟ್ ನಾನು ಸಾಲಿ ಕಲಿಸಿರು.
ಹಾ.
ಒಂದು ನೌಕರಿನ ಸಿಗ್ಲಿಲ್ಲ. ಇರುವಲ್ ತಕತ್ತೇಳಿ ನಾನು ಹಂಗ ಖಾಲಿ ರಗಡ್ ಅಪ್ಲಿಕೇಶನ್ ಹಾಕೀನಿ.
ಹ್ಞೂ.
ವಾಪಸ್ ಒಂದು ಬರಲಿಲ್ಲ ನಾನು ಹಣ್ಣು ಬಾರಕ. ಇರುವಲ್ ತಕತ್ತೇಳಿ ನಾನು ಸಾಲಿ ಕಡೆ ಹೋಗೀನಿ.
ಹೋಗಿದ್ದೆ.
ನಮ್ಮ ದೋಸ್ತರು ಏನಂದ್ರು?
ಏನಂದ್ರು?
ಇದೊಂದ ಗೋಪಿಯನ್ನು ಹಾಸ್ಪಾಟ್ ಉಳ್ದೈತಿ, ನೀ ಮಾಡಬೇಕಪ್ಪ, ಅನಿವಾರ್ಯ ಟೈಮ್ ಐತಿ, ನೀ ಮಾಡಬೇಕು ಅನಾತ.
ಹಾ. ಹಾ.
ಆದ್ರ ಆತ ಅಂತೇಳಿ ನಾನು ಹ್ಞೂ ಅನ್ಯ. ಇನ್ನೇನು ಹ್ಞೂ ಅನ್ನಿ ನಾಟಕ ಚಾಲು ಆತ.
ಮುಂದೆ ಚಾಲು ಆತು.
ನಾಟಕ ನೋಡಾಕ ನಮ್ಮ ಮನ್ಯಾನವ್ರು ಇಲ್ಲೇ ಮುಂದೆ ಕೂತಾರ. ಅದ್ರಾಗ ಒಂದ್ ಸ್ವಲ್ಪ ನಿಮ್ಮಂತ ಹುಡುಗ್ಯಾರನ್ ಕಾಡೋದು, ಒಂದ್ 90 ಗೋಲ್ಡ್ ಕಪ್ ಕುಡಿಯೋದು, ಒಂದ್ ಕಿಂಗ್ ಸಿಗರೇಟ್ ಸೇದೋದು, ಇದನ್ನೆಲ್ಲ ನಾ ಮಾಡಾತ. ನಮ್ಮ ಮನ್ಯಾಗ ತಮ್ಮ ನೀ ಕುಡಿ ನೆಪ ಮಾಡಿ ಟೇಜ್ ಏರೇದಿ ಅಂತ ಹೇಳಿ, ತಮ್ಮ ನಾ ಗುಡಿ ಕಟ್ಟೆ ನೀ ಕಳಸ ಇಡಬ್ಯಾಡ ಅಂತ ಹೇಳಿ, ತಮ್ಮ ನನಗ ಮೋತಿನೂ ತೋರಿಸ್ಬೇಡ ಅಂತೇಳಿ ಮನಿ ಬಿಟ್ಟು ಹೊರಗೆ ಹಾಕಿಬಿಟ್ಟ.
ಹಾ. ಅಯ್ಯಯ್ಯೋ ಪಾಪ ಅಪ್ಪಿ, ಮತ್ತ ಮುಂದೇನಾತು?
ಪೂರ್ತಿ ಹೇಳೋತನ ಸ್ವಲ್ಪ ಇರ. ಮೊದಲ ನಾನು ಕೆಟ್ಟ ಸಿಟ್ಟಿನ ಅವಗಾಡ ಮನುಷ್ಯ.
ಆತಾಳ. ಹೌದೌದು.
ಏನ್ ಹೊರಗೆ ಹಾಕೋದು ಬೇಕಾಗಿತ್ತು ನನಗೂ ಅಟ್ಟ.
ಹಾ.
ಹೊರಗೆ ಹಾಕಿದ್ಲ ನಿಮ್ಮಂತಾರ ಪಾತ್ರ ಮಾಡ್ದಕ್ಕಿ ಕೂಡ ಆಕಿ ಮನೆಗೆ ಹಾದ್ನಿ.
ಅಲ್ಲ, ಮತ್ತ ಮುಂದೇನಾತು?
ಮುಂದೆ ಹೇಳ್ತೀನಿ ಕೇಳ.
ಹಾ, ಹೇಳ.
ನಾ ನಿಮ್ಮಂತಕಿ ಕೂಡ ಆಕಿ ಮನೆಗೆ ಹೋಗ್ಬಿಡ್ದ ಅಲ್ಲಿ 10 ಮಂದಿ ಪಾಳೆ ಹಚ್ಚಾರ. ನಾನು 11ನೇದವ. ಒಬ್ಬ ಬಾಂಡೆ ತಿಕ್ಕಾಕತ್ಯಾನು, ಒಬ್ಬ ಕಸ ಹೊಡ್ಯಾಕತ್ಯಾನು, ಒಬ್ಬ ಅರಿಬಿ ಉಗ್ಯಾಕತ್ಯಾನು, ಒಬ್ಬ ಇಸ್ತ್ರಿ ಮಾಡಾಕತ್ಯಾನು. ಇದನ್ನೆಲ್ಲ ನೋಡಿ ಇನ್ನು ನನಗ ಮತ್ತೆ ಯಾವ್ದಾರೇ ತಗದ ಹಚ್ಕಿದ್ದಾಳ ಅಂತೇಳಿ ಈ TBK ಕಂಪನಿಯಾಗ ಸೇರಿ
ಹಾ.
ಅಲ್ಲಿವು
ಬೀಜದ ವ್ಯಾಪಾರ ಮಾಡ್ಕೋತ ಇಲ್ಲ ಗುಡಿ ಸ್ವಲ್ಪ ಬಂದ ನಾನು.
ಮಕ್ಕಳಲ್ಲಿವು
ಏ ಮಕ್ಕಳು ಅಲ್ಲಿ ಇವ್ರಿ.
ನಮ್ಮ ಅಕ್ಕನ ಮಕ್.
ಅಲ್ಲ, ಅಣ್ಣತಮ್ಮರವ್ರು. ಅಲ್ಲ ಹೌದು ದೋಸ್ತೆ, ಅಂತೂ ನಾಟಕ ಮಾಡಕಿನ ಬೆನ್ನ ಹತ್ತಿ ಹಿಂಗ ತಿಂದ ಮಂಗಿ ಆಗಿ ಈಗ TBK ಒಳಗ ಬೀಜದ ನೌಕರಿ ಮಾಡಕತ್ತಿಯಲ್ಲ ಅಣ್ಣರೇ. TBK ಅಂದ್ರೆ ಏನೋ ಗೊತ್ತನು? ಅದ ಇವನ್ ಹೆಸರು ಐತಿ, ಹೆಸರು.
ಇದನ್ನೆಲ್ಲ ಕೇಳಕ್ ನೀ ನಮ್ಮ ಕಂಪನಿ ಡೈರೆಕ್ಟರ್ನ? ನಮ್ಮ ಡೈರೆಕ್ಟರ್ ನಮ್ಮನ್ನ ಕೇಳೋದಿಲ್ಲ.
ಹಾ.
ನಿನಗ ಅಟೆಲ್ಲ ಮಾಹಿತಿ ಬೇಕಾದ್ರ ನಮ್ಮ ಕೂಡ ಬಾ ಅಡ್ವರ್ಟೈಸ್ ಮಾಡಾಕ, ನಿನಗ ಗೊತ್ತಾಕೈತಿ ಅಲ್ಲ. ಸುಖಾಸ್ ಸಮಾಧಾನ ಮಾಡ್ಕೊ.
ಮಿಸ್ಟರ್ ಗೋಪಿ ಅವರ.
ನೋಡ, ನನಗ ಮಿಸ್ಟರ್ ಗಿಸ್ಟರ್ ಅಂತ ಅನ್ಬೇಡ.
ಹಾ, ಮತ್ತೇನು?
ಹೇಳ್ಬೇಕಂದ್ರ ನನಗಿನ್ನೂ ಮದುವೆನೂ ಆಗಿಲ್ಲ. ಈಗ 18 ಏಜ, ಹೆಣ್ಣು ಇನ್ನ ನೋಡುವರ್ ಆಗ್ಯಾರ.
ಹಾ.
ಅದಕ್ಕ ಹೇಳಾಕತ್ತೇನಿ ಅಮ್ಮನಿ.
ಅಪ್ಪೆ, ನೀ ನನಗ ಅಮ್ಮನಿ ಗಿಮ್ಮನಿ ಅನ್ನಕ್ ಹೋಗ್ಬೇಡ. ಯಾಕಂದ್ರ ನಾ ಸೊನ್ನೆ ಕದಿನ್ನೆ, ಮತ್ ನಾ ಮುಂದ ದೊಡ್ಡಕ್ಕೆ ಹಾಕಿನಿ. ಚಂದಗ ಕುಮಾರಿ ಗಂಗಾ ಅಂತ ಕರಿ ಸಾಕು.
ಅಂತೂ 20ರ ಹರಿಯದ ಹುಡುಗ ಹುಡುಗಿಗೆ ಹುಡುಗಗ ಬಲು ಚಲೋ ಹೊಂದಂಗ ಕಾಂತತಿ ಹುಡುಗಿ.
ಹಾ, ಏನಂದಿ?
ಏನಿಲ್ಲ, ನಾವಿಬ್ರು ಜೋಡೆತ್ತಾಗಿ ಹಳದಾಗ ಹುಡಿರ ಹೆಂಗಂತಿ?
ದೋಸ್ತೆ, ಅಂತದ ಬಗ್ಗೆ ಬಹಳ ಆಸೆ ಇಟ್ಕೋಬೇಡ.
ನಾವೆಲ್ಲ ನಿನ್ನ ನೋಡಿ ಏನೋ ಒಂದ್ ಎರಡು ಮಾತ ಸಲಿಗೆಯಿಂದ ಮಾತಾಡಿರ್ಬೇಕು.
ಹಾ.
ಅದ್ನೇನ್ ತಲೆ ಕೆಡ್ಸೋಬೇಡ. ನಾನು ಹರ್ಯಾಣ ಹಿಡ್ದ ತಿರ್ಗೇ ತಿರ್ಗಾತಾನೆ. ಇನ್ನೊವ್ರಿಗೆ ಆದ್ರೂ ಬೋಣಿಗೆ ವ್ಯಾಪಾರ ಇಲ್ಲ, ಏನೂ ಇಲ್ಲ. ನೀರೇ ಒಂದ್ 90 ಸ್ನ್ಯಾಕ್ಸ್ ಬರೋ ಪೂರ್ತಿ ಕರೆ ವ್ಯಾಪಾರ ಮಾಡಿ ಹೋಗ, ಹಂಗ ಹೋಗಬೇಡ.
ಗಡ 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 ಗಡ. ಯಾವ್ಯಾವ ಎಲ್ಲಿದಿರೋ ನಿಮ್ಮವ್ರ.
ದೋಸ್ತೆ, ನಿನ್ನ ಬೀಜ ನಾ ತಗೋಬೇಕೆ?
ಹೇಳ. ಹೌದು.
ದೋಸ್ತ, ನಿನ್ನ ಬೀಜ ಬ್ಯಾಡ ನನಗೆ.
ಯಾಕ ಹಂಗ ಸ್ಟ್ರಾಂಗ್ ಐತನ?
ಅಯ್ಯಯ್ಯ, ಈಗಿನ ಕಾಲದಾಗ ಕಲಬೆರಕೆ ಮಿಕ್ಸ್ ಆಗಿರ್ತೈತಿ.
ಹಾ,
ಇವ್ ಕಾಟ ನಿನ್ನ ಬೀಜ ನಾ ತಗೋಬೇಕು. ಆ ಬೀಜ ತಗೊಂಡು ತಡ್ಕೋ ಸಮಾಧಾನ.
ಶೀಲಾ ಹೊಡೆದಿಲ್ಲ ಇನ್ನ ನಂದು. ಹೇಳ ಹೇಳ.
ಆ ಬೀಜ ತಗೊಂಡು ನಾ ಹೊಲದಾಗ ಬೆಳಿ ಬೆಳಿಬೇಕು, ನಮ್ ಬೆಳೆಲ್ಲ ಹಾಳಾಗಿ ಹೋಗ್ಬೇಕು. ಎಲ್ಲ ಯಾರು ಬೇಕಾಗತ್ತಪ್ಪ? ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವನು ನಮ್ಮಪ್ಪದನ್ನ ಪಿಂಡ್ರಿ ಮಗ, ಇದ್ರ ಭಾಳ ಶಾಣೆ ನಮ್ಮಪ್ಪ. ಅವ ಬರ್ಲಿ, ಅವ ಯಾವ ಬೀಜ ತರ್ತಾನ ಅವನ ಬಿತ್ತಿದ್ರಾತು.
ಓಹೋ, ಒಮ್ಮೆ ನಮ್ ಬೀಜ ಓದ್ ನೋಡ, ಎಂತೆಂಥವ್ ಜವಳ ನೆಲದಾಗೊಳಿ ಸಕ್ಸಸ್ ಆಗೈತಿ. ಅಲ್ಲಿ ಏನು ಪಾಯಪ್ ಹಾಕೋದು ಅವಶ್ಯಕತೆನೇ ಇಲ್ಲ. ಸ್ಟ್ಯಾಂಡರ್ಡ್ ಬೀಜ ಐತಿ ಇದು. ಒಮ್ಮೆ ಓದ್ ಚೆಕ್ ಕರೆ ಮಾಡ. ಕಸದ ಕಸ ತಾಣ ಸಾಯ್ತೈತಿ, ನೀರ್ ಹಾಸ್ಲಿಕ್ಕೂ ನಡೀತಿ, ಉತ್ಪನ್ನ ಮಂತ್ರ ಬಂದ ಬರ್ತೈತಿ.
ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಓಡಿ ಹೋಗಾರ್ದ ಟೈಮ್ ಭಾಳ ಆಗೈತಿ, ಮಣ್ಕೊಂಡಾರ
ಕ್ಯಾ ಹುವಾ? ಯಾರು ಯಾರು ಮುಕ್ಕೊಂಡಾರ?
ದೇವ್ರುಗಳು ಈಗ ಒದರಾಕೈತಿ, ಅವ್ರ ಸ್ಥಾನಕ್ಕೆ ಈಗ ಮಣ್ಕೊಂಡಾರು. ಇನ್ ಎಬ್ಸಿತಿ ಅಂದ್ರೆ ಹೆಂಗ್ ಸುದ್ದಾಕೈತಿ?
ಉಲ್ಟಾ ಇದ್ ದೋಸ್ತ.
ಆಯ್ತಾಯ್ತು
ಈಗ ನಾವ್ ಎಚ್ಚರದಕ್ ನಾವು ದೇವ್ರ ನೀವು ಎಬ್ಸಾಕತ್ತೀವಿ.
ಆಯ್ತಾಯ್ತು.
ಮುಂಜಾನೆ ನಾವು ಮುಕ್ಕೋತೀವಿ, ದೇವ್ರ ನಮ್ಮನ್ನ ಎಬ್ಸ್ತಾನ. ಯಪ್ಪ ದೋಸ್ತ,
ಪುಂಗಿ ನೋಡಿರೇನ್ರಿ?
ಬ್ಯಾಡಪ್ಪ, ನೆಟ್ಟ ನಿಮ್ಮ ಮಾರಿ ನೋಡಕ್ಕಾಗವಲ್ದು.
ಪುಂಗಿ ನೋಡಿರೇನ್ರಿ?
ನಿಮ್ ಪುಂಗಿ ನಾ ಎಲ್ಲಿ ನೋಡ್ಲಿ ದೋಸ್ತ? ನಿನ್ನ ಬೀಜನೂ ಬೇಡ, ನಿನ್ನ ಸವಾಸನೂ ಬೇಡ. ನಾ
ಏ ನಿಂದ್ರ ನಿಂದ್ರ, ಹಂಗ ಯಾಕೆ ಹೋಕಿ? ವ್ಯಾಪಾರ ಮಾಡ್ಲಿಲ್ಲ ಬಿಡವಾಲ್ತಾಕ ಒಂದ್ ಉಗಿ ಇದ ಹೋದಾಗ.
ಮಾಮ ಒಂದ ಹೋಗಿದ್ದೆ ನಾ ಏನು ಒಲ್ಲೆ ನಂಗಿಲ್ಲ.
ಹಾ
ಅಲ್ಲೋ ನೀ ಅಂದ್ರೆ ಪುಲ್ ಹುರ್ಪದಿ, ಅವನು ನಾನು ಪುಲ್ ಗಿಚ್ಚದೀನಿ.
ಹಾ,
ಮೇಡಮ್ ಮಾರ,
ಇರ್ಲಿ ಇರ್ಲಿ.
ಸಾತ್ತಾಗೈತಿ, ಹೆಂಗ್ ಯಾಕೆ ಮಾಡ್ತಿ?
ಮೇಡಮ್ ಮಾರ,
ಬರ್ಗೆಟ್ರ ನಾನು ನಿಮ್ಮವ್ರು ಅವ್ರು ಮುಂದ್ ಕುಂತ ಮಾಮಗಳು ಹುರ್ಪದ್ರ ಏನು ಮಕ್ಕೊಂಡಾರು.
ಮೇಡಮ್ ಮಾರ
ಎದ್ದಾರ ಎದ್ದ. ನೀ ಈಗ ಉಗುದಿ ಅಂದ್ರೆ ಹೇಳತ್ತಾರ ಅವ್ರು.
ಹೌದಾ?
ಹೌದು.
ಅದ್ರೆ ನೀವು ಇವ್ ಮಕ್ಕಳಲ್ಲ, ನೀವು ಅಣ್ಣ ತಮ್ಮರು ನೀವು ಮತ್ತೆ ಹೊಡ್ರಿ ಕೇಕಟ್ಟಿ.
ಮಾಡೋ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತಿನ ಕಡೆಕಾಗಿ ಬಾರ ನನ್ನ ಗೆಲ್ದಿಲ್ಲ, ನೋಡುನ ಗೆಳತಿ ಮುಂದಿಲ್ಲ, ಸಜ್ಜಾಗಿ ನಿಂತಿನ ನಾಗಿಲ್ಲ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹೌದಾ?
ನಡುವೂರಾಗ ಕಡದರ ಕಡಿಲಿ ತರುತ್ತಿನ ಬಿಡುದಿಲ್ಲ,
ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರ ಊರಿಗೆ ಬೆನ್ನ ಹತ್ತಿ ತಿರುಗಿ ನಡೆದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಚೋಟನ ಹೆನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹಳ್ಳದ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಗಿ, ಗಾಡಿ ಜೋರ ಹೊಡೆಯನ ಜಗಳಡಿ ಮಾತಾ ಬಿಡುವಾಗಿ. ನಮ್ಮ ಅವ್ವನ ಅತ್ತಿ ಅತ್ತಿ ಅಂತ ಕರಿವಾಗಿ, ಅವ್ವ ಅಪ್ಪನ ಮರಿಯುವಂಗ ಪ್ರೀತಿ ಮಾಡಿವಾಗಿ. ನನ್ನ ನಿನ್ನ ಜಾತಿ ಬೇರೆಯಾದರೂ ಪ್ರೀತಿ ಒಳಗ ಇಬ್ಬನ್ನ ಕುಡ್ಸಾನ ಅದೇವರು. ಯಾವ ಜನ್ಮ ಪುಣ್ಯದ ಫಲವೋ ದೇವತೆಯಂತ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಲಿ ತರುತನ ಬಿಡುವುದಿಲ್ಲ, ಬಿಟ್ಟನ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ ಲಾ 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 ಲಾ.
ಗೋಪಿ, ಗೋಪಿ.
ಹೇಳ್ರಿ.
ನಾ ಬಂದ ಬಾಳ ಹೊತ್ತಾತಪ್ಪ, ನಾ ಹೋಗ್ಬರ್ಲೆ ಮನೆಗೆ.
ಆಯ್ತಾ, ಹೋಯ್ ಬಾ. ನಂದು ಇನ್ನ ಬಿಸ್ನೆಸ್ ಮಾಡೋದು ಭಾಳ ಐತಿ, ತಿರ್ಗೋದು. ನಾನು ಹೋಗಿ ಬರ್ತಾನ.